ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ನೀರಮಾನ್ವಿ ಯಲ್ಲಮ್ಮ ದೇವಿ ಜಾತ್ರೆ ಹೆಸರಲ್ಲಿ ಭಕ್ತರಿಗೆ ಮೋಸದಾಟ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ನೀರಮಾನ್ವಿ ಯಲ್ಲಮ್ಮ ದೇವಿ ಜಾತ್ರೆ ಹೆಸರಲ್ಲಿ ಮೋಸದಾಟ. ಮಾನ್ವಿಯ ನೀರಮಾನ್ವಿ ಯಲ್ಲಮ್ಮ ದೇವಸ್ಥಾನದ ಕತೆ ವ್ಯಥೆ ಇದು. ಟೆಂಡರ್ ಹರಾಜು ಪ್ರಕ್ರಿಯೆಯಲ್ಲಿ ನಿಯಮವನ್ನ ಉಲ್ಲಂಘಿಸಿದ್ರ ತಹಶೀಲ್ದಾರ್ ಎಂಬ ಪ್ರಶ್ನೆ ಈಗ ಕಾಡ್ತಾ ಇದೆ. ಭಕ್ತರಿಗೆ ಮೋಸವಾಗ್ತಾ ಇದ್ರು ರಾಯಚೂರು ಜಿಲ್ಲಾಡಳಿತದಿಂದ ಕುರುಡು ನಡೆ, ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿದ್ದಾರೆ. ಪೂಜಾ ಸಾಮಗ್ರಿಗಳು ಹೆಚ್ಚಿನ ಬೆಲೆಗೆ ಮಾರಾಟವಾಗ್ತಿದ್ರು ಕೂಡ ಸೈಲೆಂಟ್ ಆಗಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇರುವಂತದ್ದು. ತಹಶೀಲ್ದಾರ್ ರಾಜು ಫಿರಂಗಿ ಶಾಮೀಲಾಗಿರುವಂತಹ ಆರೋಪ ಈಗ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು. ನೀರಮಾನ್ವಿ ಯಲ್ಲಮ್ಮ ದೇವಿ ಜಾತ್ರೆ ಹೆಸರಲ್ಲಿ ಭಕ್ತರಿಗೆ ಎಲ್ಲೋ ಒಂದು ಕಡೆ ಮೋಸ ಆಗ್ತಾ ಇದೆ ಅನ್ನೋ ಒಂದಷ್ಟು ವಿಚಾರಗಳೀಗ ಕೇಳಿ ಬರ್ತಾ ಇರುವಂತದ್ದು. ನೀರಮಾನ್ವಿ ಯಲ್ಲಮ್ಮ ದೇವಿ ಜಾತ್ರೆ ಹೆಸರಲ್ಲಿ ಭಕ್ತರಿಗೆ ವಂಚನೆ ನಡೀತಾ ಇದ್ದು, ಟೆಂಡರ್ ಹರಾಜು ಪ್ರಕ್ರಿಯೆಯಲ್ಲಿ ನಿಯಮವನ್ನ ಉಲ್ಲಂಘಿಸಿರುವಂತಹ ಆರೋಪ ಈಗ ಇಲ್ಲಿ ಕೇಳಿ ಬರ್ತಾ ಇದೆ. ತಹಶೀಲ್ದಾರ್ ರಾಜು ಫಿರಂಗಿ ಶಾಮೀಲಾಗಿದ್ದಾರೆ ಅಂತ ವೆಂಕಟೇಶ್ವರ ರಾವ್ ಎಂಬುವರು ಆರೋಪವನ್ನ ಮಾಡಿದ್ದು, ರಾಯಚೂರು ಜಿಲ್ಲಾಡಳಿತದ ಈ ಕುರುಡು ನಡೆಗೆ ಆಕ್ರೋಶ ವ್ಯಕ್ತವಾಗ್ತಾ ಇರುವಂತದ್ದು. ಕಣ್ಣಿದ್ದು ಕುರುಡರಾಗಿ ವರ್ತನೆಯನ್ನ ಮಾಡ್ತಾ ಇದೆ ಇಲ್ಲಿನ ಜಿಲ್ಲಾಡಳಿತ, ಅಂದ್ರೆ ರಾಯಚೂರು ಜಿಲ್ಲಾಡಳಿತ ಅಂತ ಈಗ ಒಂದು ರೀತಿಯಾಗಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ವೆಂಕಟೇಶ್ವರ ರಾವ್ ಎಂಬುವ ವ್ಯಕ್ತಿ ಇದರ ವಿರುದ್ಧ ಈಗ ಆರೋಪವನ್ನ ಮಾಡ್ತಾ ಇರುವಂತದ್ದು. ಹೆಚ್ಚಿನ ಬೆಲೆಗೆ ಇಲ್ಲಿ ಪೂಜಾ ಸಾಮಗ್ರಿಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಜೊತೆಗೆ ಟೆಂಡರ್ ಹರಾಜು ಪ್ರಕ್ರಿಯೆಯಲ್ಲಿ ಕೂಡ ಇಲ್ಲಿ ನಿಯಮ ಉಲ್ಲಂಘನೆ ಮಾಡಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರು ಕೂಡ ಜಿಲ್ಲಾಡಳಿತ ಸೈಲೆಂಟ್ ಆಗಿದೆ, ಯಾವುದನ್ನು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಈ ರೀತಿ ಆದ್ರೆ ಬರುವಂತಹ ಭಕ್ತರ ಪರಿಸ್ಥಿತಿ ಹೇಗಿರುತ್ತೆ? ಹೆಚ್ಚಿನ ದುಡ್ಡನ್ನ ಕೊಟ್ಟು ಪೂಜಾ ಸಾಮಗ್ರಿಗಳನ್ನ ಖರೀದಿ ಮಾಡ್ಬೇಕಾಗಿರುತ್ತೆ. ಇದೆಲ್ಲ ಗಮನದಲ್ಲಿದ್ರೂ ಕೂಡ ತಹಶೀಲ್ದಾರ್ ರಾಜು ಫಿರಂಗಿ ಸೈಲೆಂಟ್ ಆಗಿದ್ದಾರೆ. ಜೊತೆಗೆ ರಾಯಚೂರು ಜಿಲ್ಲಾಡಳಿತ ಏನಿದೆ ಅವರು ಕೂಡ ಸೈಲೆಂಟ್ ಆಗಿದ್ದಾರೆ. ಯಾರು ಕೂಡ ಇದ್ರ ವಿರುದ್ಧ ಧ್ವನಿ ಎತ್ತುತ್ತಾ ಇಲ್ಲ, ಯಾರು ಕೂಡ ಇದರ ವಿರುದ್ಧ ಮಾತನಾಡ್ತಾ ಇಲ್ಲ ಅಂತ ಅಲ್ಲಿನ ಸ್ಥಳೀಯರೆಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಲ್ಲ ಗೌಡ, ಇಲ್ಲಿ ಎಷ್ಟು ಹಾಕಿರಪ್ಪ ಕಾಯಿ? ಟೆಂಡ್ರ ಹಾಕಿದ್ದೆ 45 ರೂಪಾಯಿ ಹಾಕಿರ ಅವರು. 45 ರೂಪಾಯಿ ಅವರೇ ಹಾಕ್ಯಾರ. ನೀವು ಮಾರೋದು 100 ರೂಪಾಯಿ.
ఎంత అంటే టెంకాయ?
ಟೆಂಕಾಯಿ 100 ರೂಪಾಯಿ ಎರಡು.
40 అంటున్నారు, 40 రూపీస్ మీకా?
45 ರೂಪಾಯಿ ಹಾಕ್ಯಾರ. 100 ರೂಪಾಯಿಗೆ ಎರಡು.
టెండర్ అయిందా ఇక్కడ కూడా?
ಟೆಂಡ್ರ 100 ರೂಪಾಯಿ ಜೋಡಿ.
100 రూపాయకి ಎಷ್ಟು? ಎರಡು 40కి ಒಂದು కదా?
ಇಲ್ಲ ಇಲ್ಲಕ್ಕ, ಟೆಂಡ್ರ ಆಯ್ತಕ್ಕ.
టెండరు
ಹ್ಮ್.
బా.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಈಗ ಇಲ್ಲಿ ಒಂದು ಕಡೆ ಟೆಂಡರ್ ಅಲ್ಲಿ ಏನೋ ಮೋಸ ಆಗಿದೆ, ಜೊತೆಗೆ ಅಲ್ಲಿ ಹೆಚ್ಚಿನ ಬೆಲೆಗೆ ಸಾಮಗ್ರಿಗಳನ್ನ ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಇದೆಲ್ಲ ಕಂಡು ಕೂಡ ತಹಶೀಲ್ದಾರ್ ಮೌನ ವಹಿಸಿದ್ದಾರೆ, ಜಿಲ್ಲಾಡಳಿತ ಕೂಡ ಏನು ಮಾತಾಡ್ತಾ ಇಲ್ಲ. ಏನ್ ನಡೀತಾ ಇದೆ ಅಂತ ಇಲ್ಲಿ?
ರಚನಾ ಏನಂತಂದ್ರೆ, ನಮ್ಮ ಭಾರತ ದೇಶದಲ್ಲಿ ಇರತಕ್ಕಂತ ರಾಜ್ಯ ಪ್ರತಿಯೊಂದು ಹಳ್ಳಿ ಹಾಗೂ ತಾಲೂಕುಗಳಲ್ಲಿ ಭಾರತ ದೇಶ ಭೌಗೋಳಿಕವಾಗಿ ಎಷ್ಟು ಇದಿದೆ ಇದರಲ್ಲೂ ಕೂಡ ಭಾರತ ಸಂವಿಧಾನ ಅನ್ವಯಿಸುತ್ತೆ ಅಂತ ಹೇಳ್ಬೋದು. ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಲ್ಲಿ ಪ್ರತ್ಯೇಕವಾದ ಸಂವಿಧಾನ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನೀರಮಾನ್ವಿ ಯಲ್ಲಮ್ಮ ದೇವಿ ದೇವಸ್ಥಾನ ಫೆಬ್ರವರಿ 17ರಂದು ಜಾತ್ರೆ ನಡೆಯುತ್ತೆ. ಈ ಜಾತ್ರೆ ನಡೆಯುವ ಸಂದರ್ಭದಲ್ಲಿ ಆ ಜಾಗದ ಹರಾಜು, ತೆಂಗಿನಕಾಯಿ ಹರಾಜು ಹಾಗೂ ಚೀಟಿ ಹರಾಜು ಈ ಮತ್ತೆ ಮುಂತಾದವಕ್ಕಾಗಿ ಹರಾಜು ಮಾಡಲಾಗುತ್ತದೆ. ಆದ್ರೆ ಕಳೆದ ವರ್ಷ ಎಷ್ಟಾಗಿರುತ್ತೆ ಅದಕ್ಕಿಂತ ಹೆಚ್ಚಿಗೆ ಆಗ್ಬೇಕು ಹೊರತಾಗಿ ಹರಾಜು. ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ತಹಸೀಲ್ದಾರ್ ಆಗಿರ್ತಕ್ಕಂತ ರಾಜು ಪಿರಂಗಿ ಅವರು ಆ ಟೆಂಡರ್ ನಿಯಮಗಳನ್ನು ಹಾಗೂ ಕಾನೂನಿನ ನಿಯಮಗಳನ್ನು ಉಲ್ಲಂಘಿಸಿ ಒಂದು ರೀತಿಯಲ್ಲಿ ಹೇಗೆ ಮಾಡಿದಾರೆ ಅಂದ್ರೆ, ಸರ್ವಾಧಿಕಾರಿಯಂತೆ ಈ ತರ ಮಾಡಿ ಆ ಟೆಂಡರ್ ಆಗಿರ್ತಕ್ಕಂಥದ್ದು ಹೆಚ್ಚಿಗೆ ಮಾಡದೆ ಒಂದು ರೀತಿಯಲ್ಲಿ ಕಡಿಮೆ ಮಾಡಿದ್ದಾರೆ. ಅಂದ್ರೆ ಕಳೆದ ವರ್ಷ ಹೆಚ್ಚಾಗಿರುತ್ತೆ, ಅದಕ್ಕಿಂತ ಹೆಚ್ಚಿಗೆ ಆಗ್ಬೇಕು. ಆದ್ರೆ ಇವ್ರು ಏನ್ ಮಾಡಿದ್ದಾರೆ, ಕಳೆದ ವರ್ಷ ಅಂತ ಆಗಿರ್ತಕ್ಕಂಥದ್ದು ಕೂಡ ಕಡಿಮೆ ಮಾಡಿದ್ದಾರೆ. ಅಂದ್ರೆ ಇವರು ಯಾವ ರೀತಿ ವೈಫಲ್ಯ ಅಂದ್ರೆ ಸರ್ಕಾರಕ್ಕೆ ಬರ್ತಕ್ಕಂಥ ಆದಾಯಕ್ಕೆ ವಂಚನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ವಂಚನೆ ಮಾಡಿದ್ದಲ್ಲದೆ ಇವರು ಸರ್ವಾಧಿಕಾರಿಯಂತೆ ಆಡಳಿತ ಮಾಡಿ ಸರ್ಕಾರಕ್ಕೆ ಅಧಿಕಾರಿಯಾಗಿ ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ. ಸರ್ಕಾರಕ್ಕೆ ಲಾಭದ ತರುವ ಕೆಲಸ ಮಾಡದೆ ಒಂದು ರೀತಿಯಲ್ಲಿ ಮೋಸ ಮಾಡಿದ್ದಲ್ಲದೆ ಇದು ಯಾವ ರೀತಿ ಆಗಿದೆ ಅಂದ್ಮೇಲೆ ಆ ಟೆಂಡರ್ ಯಾರು ಪಡೆದಿದ್ರು ಅವ್ರು ಎಲ್ಲವಷ್ಟು ಕೂಡ ಪ್ರತಿ ವರ್ಷದಂತೆ ಎಲ್ಲರೂ ಕೂಡ ಹರಾಜಿನಲ್ಲಿ ಭಾಗವಹಿಸ್ತಕ್ಕಂಥದ್ದು ಕೂಡ ನಿಯಮ ಇದೆ. ಎಲ್ಲರೂ ಕೂಡ ಎಷ್ಟು ಪೆಂಡಿಂಗ್ ಇದೆ ಅದನ್ನೆಲ್ಲ ಮರು ವಸೂಲಿ ಮಾಡ್ತಕ್ಕಂಥದ್ದು ಕೂಡ ನಿಯಮ ಇದೆ. ಆದ್ರೆ ಈ ಮಾನ್ವಿ ತಾಲೂಕು ಆಡಳಿತ ಒಂದು ರೀತಿಯಲ್ಲಿ ಏನಾಗಿದೆ ಅಂದ್ಮೇಲೆ ಕಾನೂನು ಇಲ್ಲದ ಹಾವು ಕಿತ್ತಿದ ಹಾವಾಗಿದೆ ಮಾನ್ವಿ ತಾಲೂಕು ದಂಡಾಧಿಕಾರಿ ಕಚೇರಿ. ಮಾನ್ವಿ ತಾಲೂಕು ಇಷ್ಟೊಂದು ಭ್ರಷ್ಟಾಚಾರದ ವ್ಯವಸ್ಥೆ ಕೂಪವಾಗಿ ದಿನಕ್ಕೊಂದು ಸುದ್ದಿ ಬರ್ತಾ ಇದೆ ಅಂದ್ಮೇಲೆ ಈ ಭಾರತ ಸಂವಿಧಾನದ ನಿಯಮಗಳು ಮತ್ತು ಕಾನೂನು ಮತ್ತು ಕಲಂಗಳು ಇವರಿಗೆ ಅನ್ವಯಿಸುತ್ತೋ ಇಲ್ಲವಂತ ಎಂಬುದು ನಮಗೆ ತಿಳಿಯದಾಗಿದೆ. ಇಷ್ಟೊಂದು ದುರಾಡಳಿತ ವ್ಯವಸ್ಥೆ ಇದೆ ಅಂದ್ಮೇಲೆ ಏನ್ರಿ ಇದು? ಭಾರತ ಸಂವಿಧಾನಕ್ಕಾಗಿ ಅಂಬೇಡ್ಕರ್ ಬರತಕ್ಕಂತ ಸಂವಿಧಾನಕ್ಕೆ ಏನಾದ್ರು ಬೆಲೆಯನ್ನ ಈ ಕೊಡ್ತಾ ಇದಾರ ಅಥವಾ ಇಲ್ವಾ ಅಂತ ಹೇಳಿ ತಹಶೀಲ್ದಾರ್ ಅವ್ರನ್ನು ಯಾರು ಜಿಲ್ಲಾಧಿಕಾರಿಗಳು ಪ್ರಶ್ನೆ ಮಾಡ್ಬೇಕಾಗಿದೆ. ನೀವು ಯಾವ ರೀತಿಯಲ್ಲಿ ಯಾವ ಕಾನೂನಿನಡಿಯಲ್ಲಿ ಕೆಲಸ ಮಾಡ್ತೀರ ಅಂತ ಕೇಳ್ಬೇಕಾಗಿದೆ. ಮತ್ತೊಂದೇನಂದ್ರೆ ಈ ಟೆಂಡರ್ ಅಂದ್ರೆ ಕಾಯಿ ಹರಾಜು ಪಡೆದಿರ್ತಕ್ಕಂಥದ್ದು ಏನಂತಂದ್ರೆ ಆ ಟೆಂಡರ್ ಪಡೆದ ಸಂದರ್ಭದಲ್ಲಿ ನಾವು ಇಷ್ಟಕ್ಕೆ ಹೋಲ್ಸೇಲ್ ಹಾಕ್ತಿವಿ ಅಂತ ಇರುತ್ತೆ. ಆ ಹೋಲ್ಸೇಲ್ ಹಾಕಿದವರು ಕೂಡ ಇವರು ಹೋಲ್ಸೇಲ್ ಅವರು ದುಪ್ಪಟ್ಟು ಆಗ್ತಾ ಇದಾರೆ. ಇದು ಯಾರಿಗೆ ಮೋಸ ಆಗ್ತದೆ? ಭಕ್ತರಿಗೆ ಮೋಸ ಆಗ್ತಿದೆ. ಅಂದ್ರೆ ಆ ಭಕ್ತರಿಗೆ ಮೋಸ ಆದ್ರೆ ಚಿಂತಿಲ್ಲ, ವಂಚನೆ ಆದ್ರೆ ಚಿಂತಿಲ್ಲ, ನಮ್ಮನ್ನ ಯಾರಿಗೆ ಕೇಳ್ತಾರೆ ಅಂತ ಹೇಳಿ ಆ ಟೆಂಡರ್ ಪಡೆದಿರ್ತಕ್ಕಂಥವ್ರು ಒಂದು ರೀತಿಯಲ್ಲಿ ಭಕ್ತರ ಹೆಸರಲ್ಲಿ ಲೂಟಿ ಮಾಡುವ ದಂಧೆಗಳಿದ್ದಾರೆ. ಇದನ್ನು ಕೇಳ್ತಕ್ಕಂತ ಜವಾಬ್ದಾರಿ ಕಾಳಜಿ ಯಾರ್ದಂದ್ರೆ ಆ ಮಾನ್ಯ ತಹಸೀಲ್ದಾರ್ ರಾಜು ಪಿರಂಗಿ ಅವರು ಹಾಗೂ ರಾಯಚೂರು ಜಿಲ್ಲಾಡಳಿತಕ್ಕೆ. ಈ ಬಗ್ಗೆ ರಾಯಚೂರು ಜಿಲ್ಲಾಡಳಿತ ಹಾಗೂ ಮಾನ್ವಿ ತಹಸೀಲ್ದಾರ್ ರಾಜು ಪಿರಂಗಿ ಅವರು ಗೊತ್ತಿದ್ರು ಕೂಡ ಯಾಕೆ ಮೌನ ವಹಿಸಿದ್ದಾರೆ ಅಂತೇಳಿ ಒಂದು ರೀತಿಯಲ್ಲಿ ಪ್ರಶ್ನೆ ಆಗಿ ಕಾಡ್ತಾ ಇದೆ. ಅದ್ ಮತ್ತೊಂದೇನಂದ್ರೆ ಅಲ್ಲಿರ್ತಕ್ಕಂತ ಆ ನೀರಮಾನ್ವಿ ಯಲ್ಲಮ್ಮ ದೇವಸ್ಥಾನ ಸುತ್ತಮುತ್ತ ಇರ್ತಕ್ಕಂತ ಕಾಯಿ ಮಾರಾಟ ಮಾಡುವವರು ಎಷ್ಟು ಅಂದ್ರೆ ಎರಡು ಕಾಯಿ ಅಂದ್ರೆ ಎರಡು ಕಾಯಿಗೆ ಎಷ್ಟು ಇದೆ ಪ್ರೈಸ್ ಅಂತ ಕೇಳಿದಾಗ 100 ರುಪೀಸ್ ಅಂತ ಹೇಳ್ತಾರೆ. 100 ರುಪೀಸ್ ಇವರು ಸರ್ಕಾರ ನಿಗದಿ ಮಾಡಿದ್ದೆಷ್ಟು, ಇವರು ಮಾರಾಟ ಮಾಡೋದೆಷ್ಟು, ಇದು ಯಾರ ಮೇಲೆ ವಂಚನೆ ಆಗ್ತಾ ಇದೆ? ಸರ್ಕಾರ ಏನ್ ಮಾಡುತ್ತೆ? ಸರ್ಕಾರ ನಿಯಮಗಳ ಅಡಿಯಲ್ಲಿ ಇರ್ತಕ್ಕಂಥದ್ದು ಕಾನೂನು ಈ ಇಲ್ಲಿ ಅನ್ವಯಿಸುತ್ತೋ ಇಲ್ಲವೋ, ಅಥವಾ ದೇವಿಯ ಹೆಸರಲ್ಲಿ ಒಂದು ರೀತಿಯಲ್ಲಿ ದರೋಡೆ ಮಾಡೋಕೆ ನಿಂತಿದ್ದಾರಾ ಅಂತ ಹೇಳಿ ಒಂದು ರೀತಿಯಲ್ಲಿ ಪ್ರಶ್ನೆ ಕಾಡ್ತದೆ. ಇದು ಕಾನೂನು ಎಂಬುದು ಯಾರಿಗೆ ಅನ್ವಯಿಸುತ್ತೆ ಎಂಬುದು ಒಂದು ತಿಳಿಯೋದಾಗಿದೆ ರಚನಾ.
ಧನ್ಯವಾದ ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ದೇವರ ಹೆಸರಲ್ಲಿ ಇಲ್ಲಿ ಭಕ್ತರಿಗೆ ಒಂದು ರೀತಿಯಾಗಿ ಮೋಸ ಮಾಡಲಾಗ್ತಾ ಇದೆ. ಇದು ಗಮನಕ್ಕೆ ಬಂದ್ರೂ ಕೂಡ ತಹಶೀಲ್ದಾರ್ ಜಿಲ್ಲಾಡಳಿತ ಏನು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಈಗ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ತಹಶೀಲ್ದಾರ್ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು ಬಂದು ಅದನ್ನ ಸರಿಪಡಿಸೋ ಕೆಲಸವನ್ನ ಮಾಡ್ತಾ ಇಲ್ಲ, ಅಥವಾ ಅಲ್ಲಿ ಯಾರು ಭಕ್ತ ಒಂದು ದೇವರ ಹೆಸರಲ್ಲಿ ಭಕ್ತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಧ್ವನಿ ಕೂಡ ಎತ್ತುತ್ತಾ ಇಲ್ಲ. ಇದೀಗ ಬಹಳಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ.
ಎರಡು 40కి ಒಂದು కదా?
ಇಲ್ಲ ಇಲ್ಲಕ್ಕ, ಟೆಂಡ್ರ ಆಯ್ತಕ್ಕ.
టెండరు
ಹ್ಮ್.
బా
40 రూపాయలే అన్నారు కదా.
ಇಲ್ಲಕ್ಕ, 90 ರೂಪಾಯಿ ನಮ್ಗೆ ಹಾಕ್ಯಾರ.
ఏం 50 100 100 రూపాయలు
90 ರೂಪಾಯಿ ನಮ್ಗೆ ಹಾಕ್ಯಾರ ಜೋಡಿ.
90.
మీకే 40 90 రూపాయలు.
ನಮಗ ಊದಿನ ಕಟ್ಟಿ ಕವರ್ ಹೋದ್ರೆ ಏನ್ ಉಳಿತದಲ್ಲ.
ಅಲ್ಲಪ್ಪ ಗೌಡ, ಇಲ್ಲಿ ಎಷ್ಟು ಹಾಕ್ಯಾರಪ್ಪ ಕಾಯಿ? ಟೆಂಡ್ರ ಹಾಕಿದ್ದೆ 45 ರೂಪಾಯಿ ಹಾಕ್ಯಾರ ಅವರು. 45 ರೂಪಾಯಿ ಅವರೇ ಹಾಕ್ಯಾರ. ನೀವು ಮಾರೋದು 100 ರೂಪಾಯಿ.
ఎంత అంటే టెంకాయ?
ಟೆಂಕಾಯಿ 100 ರೂಪಾಯಿ ಎರಡು.
40 అంటున్నారు, 40 రూపీస్.
45 ರೂಪಾಯಿ ಹಾಕ್ಯಾರ.
మీకా?
100 ರೂಪಾಯಿ ಎರಡು.
టెండర్ అయిందా ఇక్కడ కూడా?
ಟೆಂಡ್ರ 100 ರೂಪಾಯಿ.
100 రూపాయకి ಎಷ್ಟು?
ಜೋಡಿ.
ಎರಡು 40కి ಒಂದು కదా?
ಇಲ್ಲ ಇಲ್ಲಕ್ಕ, ಟೆಂಡ್ರ ಆಯ್ತಕ್ಕ.
టెండరు
ಹ್ಮ್.
బా.
40 రూపాయలే అన్నారు కదా.
ಇಲ್ಲಕ್ಕ, 90 ರೂಪಾಯಿ ನಮ್ಗೆ ಹಾಕ್ಯಾರ.
ఏం 50, 100 100 రూపాయలు.
90 ರೂಪಾಯಿ ನಮ್ಗೆ ಹಾಕ್ಯಾರ ಜೋಡಿ.
90.
మీకే 40, 90 రూపాయలు.
ನಮಗ ಊದಿನ ಕಡ್ಡಿ ಕವರ್ ಹೋದ್ರೆ ಏನ್ ಮಾಡ್ತೀರಲ್ಲ.
ಅಲ್ಲೇ ಜಾತ್ರೆ ಆದ್ರೂ ಅಲ್ಲೇ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಸ್ಥಳೀಯರು ಜೊತೆಗೆ ಸಾಮಾಜಿಕ ಹೋರಾಟಗಾರರಾದಂತ ವೆಂಕಟೇಶ್ವರ ರಾವ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ
ಸರ್, ಈಗ ನೀರಮಾನ್ವಿ ಯಲ್ಲಮ್ಮ ದೇವಿ ಜಾತ್ರೆ ಹೆಸರಲ್ಲಿ ಒಂದ್ ರೀತಿಯಾಗಿ ಭಕ್ತರಿಗೆ ವಂಚನೆ ಆಗ್ತಾ ಇದೆ ಅಂತ ನೀವು ಆರೋಪ ಮಾಡ್ತಾ ಇದ್ದೀರಾ. ಏನ್ ನಡೀತಾ ಇದೆ?
ಹೌದಮ್ಮ.
ತಹಶೀಲ್ದಾರ್, ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಹಾಗಾದ್ರೆ ಅಂತ?
ಇಲ್ಲಮ್ಮ, ಅವರು 31 ತಾರೀಕು ಟೆಂಡ್ರು ಮಾಡ್ಯಾರ ನೀರಮಾನ್ವಿ ಯಲ್ಲಮ್ಮ ಜಾತ್ರೆ.
ಹ್ಮ್
అయితే ಅವತ್ತು 2 ಲಕ್ಷ ರೂಪಾಯಿ ಡೆಪಾಸಿಟ್, ಒಂದು ಚೆಕ್ ಬೇಕಂತಾನೆ ಅವರು ಒಂದು ಪೇಪರ್ ಹಚ್ಚಿ ತಹಸೀಲ್ ಆಫೀಸಲ್ಲಿ ಹಚ್ಚಿ ಅವ್ರು ಮಾಡಕತ್ತಾರ.
ಹ್ಮ್
ಆಕ್ಚುಲಿ ಅದೇ ಗುರ್ತಾಗ್ಬೇಕಂದ್ರ 4 ದಿವಸ ಮುಂಚೆನೆ ಪೇಪರ್ಗೆ ಹಾಕ್ಬೇಕು.
ಹ್ಮ್
ಅವರು ಆವತ್ತೇ ಒಂದು ಪಾಂಪ್ಲೆಂಟ್ ರೆಡಿ ಮಾಡಿ ಅಲ್ಲಿ ಹಚ್ಚಿ ಟೆಂಡರ್ ಅಂತಾನೆ ಹೇಳ್ಯಾರ. ನನ್ಗೆ ಯಾರೋ ಹೇಳ್ಯಾರ, ಹೇಳಿದ ಪ್ರಕಾರ ನಾನು ಒಂದು 2 ಲಕ್ಷ ರೂಪಾಯಿ ಡೆಪಾಸಿಟ್ ತಗೊಂಡು ಹೋಗಿದ್ದೆ.
ಹ್ಮ್
ಹೋಗಿದ ಮೇಲೆ ಎಲ್ಲರೂ ಡಿಪಾಸಿಟ್ ತುಂಬ್ಯಾರ, ನಾನು ತುಂಬಿನಿ.
ಹ್ಮ್
ಅವ್ರ ಏನ್ ಮಾಡ್ಯಾರ, ಚೆಕ್ ಬೇಕಂತ ಕೇಳ್ಯಾರ, ಬರೀ ಚೆಕ್ಕು, ಬ್ಯಾಂಕ್ ಚೆಕ್.
ಹ್ಮ್
ಸರ್ ನನ್ಗೆ ಗೊತ್ತಿಲ್ಲ ಸರ್, ಇವತ್ತು ನನ್ಗೆ ಗೊತ್ತಾಗ್ಯದ, ನಾನು ಚೆಕ್ ತಂದಿಲ್ಲ ಸರ್, ನನ್ಗೆ ಅವಕಾಶ ಕೊಡ್ರಿ ಸರ್ ಅಂತಾನೆ ಅವ್ರಿಗೆ ಭಾರಿ ರಿಕ್ವೆಸ್ಟ್ ಮಾಡಿದೆ.
ಹಾ
ಮಾಡಿದ ಮೇಲೆ ಅವರು ಇಲ್ರಿ ನಿನ್ಗೆ ಅವಕಾಶ ಕೊಡಕ್ ಬರಲ್ಲ ಅಂತಾನೆ ಎಲ್ಲರ ಮುಂದೆ ನಾನು ಅವಮಾನ ಮಾಡಿ ನಾನು ಚೆಕ್ ವಾಪಸ್ ಕೊಟ್ಟಿರ ಅವರು, ನಮ್ಮ ರೊಕ್ಕ ವಾಪಸ್ ಕೊಟ್ಟಿರ.
ಹ್ಮ್
ವಾಪಸ್ ಕೊಟ್ಟಿದ ಮೇಲೆ ಅವ್ರು ಏನಂತ ಇದು ಮಾಡ್ಯಾರಂದ್ರ, ಹೋದ ವರ್ಷ 13,05,000 ರೂಪಾಯಿಗೆ ಟೆಂಡರ್ ಆಗ್ಯದ, ಅದಕ್ಕನ್ನ ಹೆಚ್ಚಿನ ರೊಕ್ಕ ಬಂತಂದ್ರೆ ಟೆಂಡರ್ ಕೊಡ್ಬೋದು, ಇಲ್ಲಂದ್ರ 10 ವರ್ಷ ನನ್ನ ದೇವಸ್ಥಾನದಿಂದ ಮಾರಾಟ ಮಾಡಿಸಿದ ಕಾಯಿ ಅದೇ ಲೆಕ್ಕ ನಾನು ಮಾರಾಟ ಮಾಡಿಸಂತಾನೆ ಹೇಳಿ ಟೆಂಡ್ರು ಈ ಭಾಗಸ್ವ ಮಾಡ್ರ ಅಂತಾನೆ ಎಲ್ಲರಿಗೂ ಹೇಳ್ಯಾರ ಅವ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎಲ್ಲರೂ ಏನ್ ಮಾಡ್ಯಾರ, ಎಲ್ಲರೂ ಒಂದೇ ಆಗಿ 9,70,000ಕ್ಕೆ ಟೆಂಡರ್ ನಿಂದಿರ್ಸ್ಯಾರ.
ಹ್ಮ್
ಇವ್ರು ಕೊಡಾಕ್ ಬರಲ್ಲ ಅಂತಾನೆ ಇವರು ಪೋಸ್ಟ್ ಮಾಡ್ಯಾರ. ಈಗ ಕೊಡಾಕ್ ಬರಲ್ರಿ ಈ ರೇಟ್ಗೆ, ಹೋದ ವರ್ಷ ಹೆಚ್ಚು ಅಂತಂದ್ರೆ ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತಾನೆ ಸ್ಟಾಪ್ ಮಾಡ್ಯಾರ ಟೆಂಡ್ರು.
ಹ್ಮ್
ಮಾಡಿ ಮತ್ತೇನ್ ಮಾಡ್ಯಾರ, ನೈಟು ಎಲ್ಲರೂ ಒಂದೇ ಆಗಿ 11 ಲಕ್ಷಕ್ಕೆ ಅವರು ಬೇರೆಯವ್ರ ಹೆಸರನ್ನೇ ಆ ಟೆಂಡ್ರು ಡಿಕ್ಲೇರ್ ಮಾಡಿಬಿಟ್ಟಾರ.
ಹ್ಮ್ ಹ್ಮ್
ಅದು ನನ್ಗೆ ಗೊತ್ತಾಯ್ತು.
ಹ್ಮ್
ಗೊತ್ತಾದ್ಮೇಲೆ ಏನ್ರ ಈ ರೀತಿ ಮಾಡಕತ್ರ ಬಾರಿ ಇದು ಮಾಡಕತ್ರ ಅಂತಾನೆ ನಾನು ಅವಾಗ ಒಂದು ಲೆಟರ್ ರೆಡಿ ಮಾಡಿ ಆ AC ಅವ್ರಿಗೆ DC ಅವ್ರಿಗೆ ಕೊಟ್ಟು ಬಂದಿದೆ.
ಹ್ಮ್ ಹ್ಮ್
ಕೊಟ್ಟು ಬಂದ ಮೇಲೆ ಅವರು ಅವ್ರ ಬಲ್ಲಿ ಏನ್ ಮಾತಾಡೋದು ಗೊತ್ತಿಲ್ಲ. ಮತ್ತೆ ನಿನ್ನ 12 ತಾರೀಕಿನಿಂದ ಅಲ್ಲಿ ಕಾಯಿ ವ್ಯಾಪಾರ ಸ್ಟಾರ್ಟ್ ಆಗಿದೆ ಒಂದೊಂದು ದಿವಸದಿಂದ.
ಈಗ ಅದು ಕೂಡ ಹೆಚ್ಚಿಗಿನ ಬೆಲೆಯಲ್ಲಿ ಮಾರ್ತಾ ಇದ್ದಾರೆ ಅನ್ನೋ ಒಂದಷ್ಟಿದೆ.
ಅದೇ ನಮ್ಮ ಏನಾಗಿದೆ ಅಂದ್ರ, ಅವ್ರು ಆಕ್ಚುಲಿ ರೂಲ್ ಪ್ರಕಾರ ಅಂದ್ರ 38 ರೂಪಾಯಿ ಹೋಲ್ಸೇಲ್ ಕೊಡ್ಬೇಕು, 40 ರೂಪಾಯಿ ರಿಟೇಲ್ ಮಾರ್ಬೇಕು ಭಕ್ತರಿಗೆ.
ಹ್ಮ್ ಹಾ
ಇವರೇ 45 ರೂಪಾಯಿ ಕೊಟ್ಟಾರ. ಯಾರೋ ಹೋಲ್ಸೇಲ್ ಯಾರು ಟೆಂಡರ್ ತಗೊಂಡಾರೋ ಅವರು 45 ರೂಪಾಯಿ ಕೊಟ್ಟಾರ.
ಹ್ಮ್
ಕೊಟ್ಟಿದ ಮೇಲೆ ನಾನು ಅಲ್ಲಿ ಹೋಗಿ ಕೇಳಿದೆ, ಎಲ್ಲರ ಬಲ್ಲಿ ನಾಲ್ಕು ಮಂದಿ ಬಲ್ಲಿ ಅದು ವಿಡಿಯೋ ಮಾಡಿದೆ, 45 ರೂಪಾಯಿ ಕೊಟ್ಟಾರಂತಾನೆ.
ಹ್ಮ್ ಹ್ಮ್
ಆವಾಗ ನಾನು ರಾಯಚೂರ್ಗೆ ಹೋಗಿ AC ಬೆಟ್ಟಾಗಿ ಅವರು ಉಪ ತಹಸೀಲ್ದಾರ್ ಬೆಟ್ಟಾಗಿ ಅವ್ರು ಕೊಟ್ಬಿಡ್ರಿ ಎಲ್ಲ ಮಾಹಿತಿ ಅಂತ ಅಂದ್ಮೇಲೆ ಅವ್ರು ಕೊಟ್ಟಿಲ್ಲ ರಾಯಚೂರ್ಗೆ ಹೋಗಿ.
ಹ್ಮ್ ಹ್ಮ್
ಅವ್ರು ಮುಂಜಾನೆ ಏನ್ ಮಾಡ್ಯಾರ, ಇದು ಮ್ಯಾಟ್ರ್ ಎಲ್ಲ ಟೈಪ್ ಮಾಡಿ ತಹಸೀಲ್ದಾರ್ ಕಳ್ಸ್ಯಾರ, ಈ ರೀತಿ ಆಗಾಗತ್ತದ ಅಂತ ಏನದೇ ಸಮಾಚಾರಕ್ಕೆ ಇದು ಮಾಡ್ರಂತ ಅವ್ರು ಕಳ್ಸ್ಯಾರಮ್ಮ.
ಹ್ಮ್ ಹ್ಮ್
ಕಳ್ಸಿದ ಮೇಲೆ ಹಿಂಗ ನಾನೇನ್ ಮಾಡಿದೆ, ಮತ್ತೆ ಹೋಗಿ ನೋಡಿದೆ, ಮತ್ತೆ ಅದೇ ರೀತಿ ನಡಕತ್ತದಲ್ಲಿ ಆಯ್ತು.
ಹ್ಮ್.
ಮತ್ತೆ ನಾನು ಸ್ವಲ್ಪ ಇವಾಗ ನಾನು ಪ್ರೆಸ್ ಮೀಟಿಗೆ ಮತ್ತೆ ಮಾತಾಡಿದೆ.
ಓಕೆ ಓಕೆ, ಖಂಡಿತ ಇದಕ್ಕೆ ಸಂಬಂಧಪಟ್ಟಂಗೆ ಧನ್ಯವಾದ ಮಾತನಾಡಿದ್ದಕ್ಕೆ ಈಡೆನ್ಸ್ ವಾಹಿನಿ ಜೊತೆ.
Okay okay, thank you.
ಏನು ವೆಂಕಟೇಶ್ವರ ರಾವ್ ಅವರು ಏನು ಆರೋಪವನ್ನ ಮಾಡಿದ್ರು, ಅವ್ರು ಹೇಳ್ತಾ ಇರುವಂತದ್ದು ಟೆಂಡರ್ ವಿಚಾರದಲ್ಲಿ ಬಹಳಷ್ಟು ಮೋಸ ಆಗಿದೆ. ಈಗ ಅಲ್ಲಿ ನಾವೇನು ಪೂಜಾ ಸಾಮಗ್ರಿಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ, ಅದ್ರಲ್ಲೂ ತೆಂಗಿನಕಾಯಿ ಏನು ಹೋಲ್ಸೇಲ್ ಅಲ್ಲಿ ಕೊಡ್ಬೇಕು, ಅವ್ರು 38 ಕೊಟ್ಟು 40ಕ್ಕೆ ಇವ್ರು ಮಾರ್ಬೇಕು, ಆದ್ರೆ ಅವರೇ 45 ಕೊಟ್ಟು ಇವ್ರು 50ಕ್ಕೆ ಮಾರ್ತಾ ಇದ್ದಾರೆ. ಇದರಿಂದ ಎಲ್ಲ ಒಂದು ಕಡೆ ಭಕ್ತರಿಗೆ ಮೋಸ ಆಗ್ತಾ ಇದೆ. ಟೆಂಡರ್ ವಿಚಾರದಲ್ಲೂ ಕೂಡ ಬಹಳಷ್ಟು ಮೋಸ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ತಹಶೀಲ್ದಾರ್ ಆಗ್ಲಿ ಅಥವಾ ಜಿಲ್ಲಾಡಳಿತ ಆಗ್ಲಿ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಅಂತ ಜಿಲ್ಲಾಡಳಿತ ಮತ್ತು ತಹಶೀಲ್ದಾರ್ ರಾಜು ಫಿರಂಗಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
40 అంటున్నారు, 40 రూపీస్ మీకా?
45 ರೂಪಾಯಿ ಹಾಕ್ಯಾರ. 100 ರೂಪಾಯಿ ಎರಡು.
టెండర్ అయిందా ఇక్కడ కూడా?
ಟೆಂಡ್ರ 100 ರೂಪಾಯಿ.
100 రూపాయకి ಎಷ್ಟು?
ಜೋಡಿ.
ಎರಡು 40కి ಒಂದು కదా?
ಇಲ್ಲ ಇಲ್ಲಕ್ಕ, ಟೆಂಡ್ರ ಆಯ್ತಕ್ಕ.
టెండరు
బా 40 రూపాయలే అన్నారు కదా.
ಇಲ್ಲಕ್ಕ, 90 ರೂಪಾಯಿ ನಮ್ಗೆ ಹಾಕ್ಯಾರ.
ఏం 50 100 100 రూపాయలు
90 ರೂಪಾಯಿ ನಮ್ಗೆ ಹಾಕ್ಯಾರ ಜೋಡಿ.
90.
మీకే 40 90 రూపాయలు.
ನಮಗ ಊದಿನ ಕಡ್ಡಿ ಕವರ್ ಹೋದ್ರೆ ಏನ್ ಮಾಡ್ತಾರಲ್ಲ.
ಅಲ್ಲಪ್ಪ ಗೌಡ, ಇಲ್ಲಿ ಎಷ್ಟು ಹಾಕ್ಯಾರಪ್ಪ ಕಾಯಿ?
ಹೇಳಿ ಮೇಡಮ್.
ಸರ್, ಈಗ ನೀರಮಾನ್ವಿ ಯಲ್ಲಮ್ಮ ದೇವಿ ಜಾತ್ರೆ ಏನ್ ನಡೀತಾ ಇದೆ, ಇಲ್ಲಿ ಒಂದು ಟೆಂಡರ್ ಪ್ರಕ್ರಿಯೆ ನಡೆದಿದೆ.
ಹಾಂ,
ಆ ಟೆಂಡರ್ ಅಲ್ಲಿ ಒಂದಷ್ಟು ಮೋಸ ನಡೆದಿದೆ ಅಂತ ಅಲ್ಲಿನ ಸ್ಥಳೀಯರೆಲ್ಲರೂ ಆರೋಪ ಮಾಡ್ತಾ ಇದ್ದಾರೆ. ಇದು ನಿಮ್ ಗಮನಕ್ಕೆ ಬಂದಿದ್ಯಾ?
ಅದು ಅದೇ ಒಂದು ಕಂಪ್ಲೇಂಟ್ ಬಂದಿದೆ ಮೇಡಮ್. ಅವ್ರಿಗೆ ತಹಶೀಲ್ದಾರ್ ಅವರಿಗೆ ಒಂದು ಮಾಹಿತಿ ಪಡ್ಕೋತಾ ಇದ್ದೀವಿ. ಅದ ಮಾಹಿತಿ ಬಂದ ಮೇಲೆ ನಾವು ರಿಯಾಕ್ಟ್ ಮಾಡ್ತೀವಿ.
ಅಂದ್ರೆ ತಹಶೀಲ್ದಾರ್ ಯಾವ್ದಕ್ಕೂ ಕರೆಕ್ಟ್ ಆಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅನ್ನೋದೇ ಇಲ್ಲಿ ಇರುವಂತಹ ಪ್ರಮುಖವಾದ ಆರೋಪ.
ಅದೇ ಮೇಡಮ್, ತಹಶೀಲ್ದಾರ್ ಆಫೀಸ್ಗೆ ನಾವು ಒಂದು ಲೆಟರ್ ಬರ್ತಿದ್ದೀವಿ. ಅದ್ರ ಬಗ್ಗೆ ಡೀಟೇಲ್ಡ್ ಆಗಿ ಮಾಹಿತಿ ಬರುತ್ತೆ, ಅದ್ರ ಮೇಲೆ ನಾವು ಮಾತಾಡಬಹುದು.
ಹೌದಾ? ಎಷ್ಟು ದಿನದಲ್ಲಿ ಆಗ್ಬೋದು?
ನಾನು ಒಂದು ಮೀಟಿಂಗ್ ಅಲ್ಲಿ ಇದ್ದೀನಿ, ತಮ್ಮ ಜೊತೆ ಮತ್ತೆ ಮಾತಾಡ್ತೀನಿ.
ಖಂಡಿತ ಖಂಡಿತ, ಧನ್ಯವಾದ ಸರ್ ಮಾತನಾಡಿದ್ದಕ್ಕೆ. ಏನು ರಾಯಚೂರು ಸಹಾಯಕ ಆಯುಕ್ತರಾದಂತಹ ಗಜಾನನ ಇವರು ನಮ್ಮ ಗಮನಕ್ಕೆ ಬಂದಿದೆ, ಒಂದು ಕಂಪ್ಲೇಂಟ್ ಬಂದಿದೆ, ತಹಶೀಲ್ದಾರ್ಗೆ ಹೇಳಿದ್ದೀನಿ, ಮಾಹಿತಿ ಪಡ್ಕೊಂಡು ನಾನು ಮಾತಾಡ್ತೀನಿ ಅನ್ನೋ ಒಂದು ವಿಚಾರ ಹೇಳಿದ್ದಾರೆ. ಒಟ್ನಲ್ಲಿ ಇವ್ರ ಗಮನಕ್ಕಂತೂ ಬಂದಿದೆ. ಗಮನಕ್ಕೆ ಬಂದ್ಮೇಲೆ ಯಾಕೆ ಇಷ್ಟೊಂದು ಲೇಟ್ ಮಾಡ್ತಿದ್ದಾರೆ, ಡಿಲೇ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಈಗ ಆಲ್ರೆಡಿ ತಹಶೀಲ್ದಾರ್ ಬಗ್ಗೆ ಬಹಳಷ್ಟು ಆರೋಪಗಳು ಕೇಳಿ ಬರ್ತಾನೆ ಇರುತ್ತೆ. ಏನು ತಹಶೀಲ್ದಾರ್ ರಾಜು ಫಿರಂಗಿ ಇದ್ದಾರೆ ಅವರು. ಸೊ ಈಗಲೂ ಕೂಡ ಇವ್ರ ವಿರುದ್ಧ ಒಂದಷ್ಟು ಆರೋಪ ಕೇಳಿ ಬರ್ತಾ ಇದೆ. ನಾವ್ ಯಾವಾಗ್ಲೂ ಕೂಡ ಅವ್ರನ್ನ ಮಾತನಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಂತ ಸಂದರ್ಭದಲ್ಲಿ ಯಾವಾಗ್ಲೂ ಕೂಡ ಅವರು ರೆಸ್ಪಾನ್ಸ್ ಮಾಡಿರೋದು ಅಥವಾ ಸ್ಪಂದಿಸಿರೋದು ಬಹಳ ಕಡಿಮೆ. ಸೊ ಈಗಲೂ ಕೂಡ ನಾವು ಅವ್ರನ್ನ ಮಾತನಾಡಿಸುವ ಪ್ರಯತ್ನ ಮಾಡ್ದೋ, ಆದ್ರೆ ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಆದ್ರೆ ಈಗ ಏನು ಸಹಾಯಕ ಆಯುಕ್ತರಿದ್ದಾರೆ, ಅವ್ರು ನನ್ನ ಗಮನಕ್ಕೆ ಬಂದಿದ್ದೆ, ನಾನು ತಹಶೀಲ್ದಾರ್ಗೆ ಮಾಹಿತಿ ಕಲೆ ಹಾಕಕ್ ಹೇಳಿದ್ದೀನಿ, ನನಗೆ ಮಾಹಿತಿ ಬಂದ ಮೇಲೆ ನಾನು ರಿಯಾಕ್ಟ್ ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಇವ್ರುಗಳ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಇಲ್ಲಿ ಮೋಸ ಆಗ್ತಾ ಇರೋದು ಭಕ್ತರಿಗೆ, ಅಲ್ಲಿ ಬರ್ತಿರುವಂತಹ ಭಕ್ತರಿಗೆ 10 ರೂಪಾಯಿ 15 ರೂಪಾಯಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾ ಇರೋದ್ರಿಂದ ಅದು ಒಂದ್ ಅಥವಾ ಎರಡಲ್ಲ, ಅಲ್ಲಿರುವಂತ ಎಲ್ಲಾ ಟೆಂಡರ್ ಪ್ರಕ್ರಿಯೆ ನಡೆದಿರೋದೇ ಆಗಿರೋದ್ರಿಂದ ಸೊ ಎಲ್ರು ಕೂಡ ಒಂದೇ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರೆ. ಈಗ ದಿನನಿತ್ಯ ಅಲ್ಲಿ ನೂರಾರು ಜನ ಸಾವಿರಾರು ಜನ ಬರ್ಬೋದು. ಸೊ ಎಲ್ರಿಗೂ ಕೂಡ ಅದು ಒಂದು ರೀತಿಯಾಗಿ ಭಕ್ತರಿಗೆ ಹೊರೆ ಆಗ್ತಾ ಇದೆ ಅಂತ ಹೇಳಿದ್ರು ತಪ್ಪಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಟ್ಲೀಸ್ಟ್ ಇನ್ಮೇಲಾದ್ರೂ ತಹಶೀಲ್ದಾರ್ ಅಥವಾ ಜಿಲ್ಲಾಡಳಿತ ಏನ್ ಕ್ರಮವನ್ನ ಕೈಗೊಳ್ಳುತ್ತೆ ಅಂತ ಕಾದು ನೋಡೋಣ.
ಅಲ್ಲೇ ಜಾತ್ರೆ ಆದ್ರೂ ಅಲ್ಲೇ ಅಲ್ಲೇ ಜಾತ್ರೆ ಆದ್ರೆ ಅಲ್ಲೇ. ಅಲ್ಲ ಗೌಡ, ಇಲ್ಲಿ ಎಷ್ಟು ಹಾಕ್ಯಾರ ಕಾಯಿ? ಟೆಂಡ್ರ ಹಾಕಿದ್ದೆ 45 ರೂಪಾಯಿ ಹಾಕ್ಯಾರ ಅವರು. 45 ರೂಪಾಯಿ ಅವರೇ ಹಾಕ್ಯಾರ. ನೀವು ಮಾರೋದು 100 ರೂಪಾಯಿ.
ఎంత అంటే టెంకాయ?
ಟೆಂಕಾಯಿ 100 ರೂಪಾಯಿ ಎರಡು.
40 అంటున్నారు. 40 రూపీస్ మీకా?
45 ರೂಪಾಯಿ ಹಾಕ್ಯಾರ. 100 ರೂಪಾಯಿ ಎರಡು.
టెండర్ అయిందా ఇక్కడ కూడా?
ಟೆಂಡ್ರ 100 ರೂಪಾಯಿ.
100 రూపాయకి ಎಷ್ಟು?
ಜೋಡಿ.
ಎರಡು 40కి ಒಂದು కదా?
ಇಲ್ಲ ಇಲ್ಲಕ್ಕ, ಟೆಂಡ್ರ ಆಯ್ತಕ್ಕ.
టెండరు
బా 40 రూపాయలే అన్నారు కదా.
ಇಲ್ಲಕ್ಕ, 90 ರೂಪಾಯಿ ನಮ್ಗೆ ಹಾಕ್ಯಾರ.
ఏం 50 100 100 రూపాయలు
90 ರೂಪಾಯಿ ನಮ್ಗೆ ಹಾಕ್ಯಾರ ಜೋಡಿ.
90.
మీకే 40 90 రూపాయలు.
ನಮಗ ಊದಿನ ಕಡ್ಡಿ ಕವರ್ ಹೋದ್ರೆ ಏನ್ ಉಳಿತದಲ್ಲ?
ಹೆಸರು?
ನಮ್ಮ ಹೆಸರು ವೆಂಕಟೇಶ್ವರರಾವ್. ನಮ್ದು ಮಹಬೂಬ್ ನಗರ್ ಜಿಲ್ಲಾ, ಮಹಬೂಬ್ ನಗರ. ನಾನು 31 ತಾರೀಕು ನೀರಮಾನ್ವಿ ಯಲ್ಲಮ್ಮ ಜಾತ್ರೆ ಬಗ್ಗೆ ಟೆಂಡರ್ ಹರಾಜು ತಹಸೀಲ್ದಾರ್ ಆಫೀಸ್ ಬಲ್ಲಿ ಬಂದಿದೆ. ಆವಾಗ 2 ಲಕ್ಷ ರೂಪಾಯಿ ಡಿಪಾಸಿಟ್ ಅಂತಂದು ನನ್ಗೆ ಗೊತ್ತಾಗಿದೆ. ಮತ್ತೆ ನಾನು 2 ಲಕ್ಷ ರೂಪಾಯಿ ಡಿಪಾಸಿಟ್ ತುಂಬಿದಲ್ಲಿ ಮತ್ತೆ ಅವರು ಬೇರೆಯವರು ಒಂದು 5 ಮಂದಿ ಡಿಪಾಸಿಟ್ ತುಂಬ್ಯಾರ. ತುಂಬಿದ ಮೇಲೆ ಅವ್ರು ಚೆಕ್ ಬೇಕಂತ ಕೇಳ್ಯಾರ. ಚೆಕ್ ಅಂದ್ರೆ ನನ್ಗೆ ಗೊತ್ತಿಲ್ಲ ಸರ್, ನನಗೊಂದು ಅವಕಾಶ ಕೊಡ್ರಿ, ನಾನು ಟೆಂಡರ್ ಆದಮೇಲೆ ನಾನು ಚೆಕ್ ಬೈ ಚೆಕ್ ಇಲ್ಲ ದುಡ್ಡು ಬೇಕಂತ ದುಡ್ಡು ತಂದು ಕೊಡ್ತೀನಿ ಅಂತ ನಾನು ರಾಜ್ ಪರಂಗಿ ತಹಸೀಲ್ದಾರ್ಗೆ ರಿಕ್ವೆಸ್ಟ್ ಮಾಡಿದೆ. ಅವ್ರು ನನ್ಗೆ ಅವಕಾಶ ಕೊಟ್ಟಿಲ್ಲ ಅವಾಗ. ಮತ್ತೆ ಅವ್ರು ಏನು ಮಾಡ್ಯಾರ, ಒಂದು ಪಾಂಪ್ಲೆಂಟ್ ಹಚ್ಚಿ ಟೆಂಡರ್ ಮಾಡಕತ್ತಾರ. ಅದ್ರ ಬಗ್ಗೆ ನಾನು ಕೇಳಿದೆ ಸರ್, ಅದ್ರ ಬಗ್ಗೆ ನನಗೆ ಮಾಹಿತಿ ಗೊತ್ತಿಲ್ಲ, ನನಗೆ ಏನೇನು ಪೇಪರ್ಗೆ ಹಾಕಿದಂದ್ರೆ ನನಗೆ ಗೊತ್ತಾತ ಅಂದಮೇಲೆ ಅವರು ಜನವಾಹಿನಿ ಪೇಪರ್ಗೆ ಹಾಕಿನ ಅಂತಂದ್ರೆ ಅದನ್ನು ಮೋಸ. 31 ತಾರೀಕು ಟೆಂಡರ್ ಐತೆ, 31 ತಾರೀಕಿಗೆ ಬರ್ಲಾರ್ದಂಗೆ ಮಾಡ್ಯಾರ ಅವರು. ಅದರ ಬಗ್ಗೆ ಮತ್ತೆ ಎರಡನೇದು, ಇವಾಗ ಆ ನೀರಮಾನ್ವಿ ಜಾತ್ರೆ ಬಲ್ಲಿ ತೆಂಗಿನಕಾಯಿ 38 ರೂಪಾಯಿ ಅಂತ ನೀವು ಆಫೀಸ್ ಬಲ್ಲಿ ಹರಾಜಿನ ಬಲ್ಲಿ ಇಷ್ಟೇ ರೇಟ್ ಮಾರಬೇಕು, ಅದಕ್ಕೆಲ್ಲ ಹೆಚ್ಚು ರೇಟ್ ಮಾರಬಾರ್ದು. ಮತ್ತೆ ಹೋದ ವರ್ಷ 13,05,000 ಬಂದಿದೆ, ಅದರ ಮೇಲ್ಪಟ್ಟ ಬಂತಂದ್ರೆ ಟೆಂಡರ್ ಕೊಡ್ತೀವಿ, ಇಲ್ಲಾಂದ್ರೆ ಕೊಡಲ್ಲ ಅಂತ ಹೇಳಿ ಅವ್ರು ಏನು ಮಾಡ್ಯಾರಂದ್ರ ಒಳಗೊಳಗ ಮಾತಾಡಿ ಅವ್ರಿಗೆ 11 ಲಕ್ಷ ಕೊಟ್ಟ್ಯಾರ. ಹೌದಾ? ಕೊಟ್ಟಿದ ಮೇಲೆ ನಾನು ಆವಾಗ ರಾಯಚೂರು DC ದವ್ರಿಗೆ AC ವರ್ಗೆ ನಾನು ಅರ್ಜಿ ಕೊಟ್ಟು ಬಂದಿದ್ದೆ. ಬಂದ ಮೇಲೆ ನಿನ್ನ 12 ತಾರೀಕು ಸ್ಟಾರ್ಟ್ ಆಗಿದೆ, ಅಲ್ಲಿ ಇನ್ನೊಂದು ದಿವಸ ಸ್ಟಾರ್ಟ್ ಆಗಿದೆ ವ್ಯಾಪಾರ. ಸ್ಟಾರ್ಟ್ ಆದಮೇಲೆ ಇವರು 45 ರೂಪಾಯಿ ಹೋಲ್ಸೇಲ್ ಕೊಡಕತ್ತಾರ. 38 ಬುಟ್ಟಿ 45 ರೂಪಾಯಿ ಕೊಡಕತ್ತಾರ. 45 ಕೊಟ್ಟಿವಿ ಅಂದ್ರೆ ಪಾಪ ಮಾರೋರು ಹೆಂಗೆ ಮಾರ್ಬೇಕ್ರಿ? 50 ಮಾರ್ಬೇಕಾ, 60 ಮಾರ್ಬೇಕು? ಅವ್ರ ಜಾಗ ಬಾಡಿಗೆ ಇರ್ತಾವ, ಅವು ಇರ್ತಾವ, ಇವು ಇರ್ತಾವ, ಖರ್ಚು ಇರ್ತದ, ಪಾಪ ಅವ್ರು ಹೆಂಗೆ ಮಾರ್ಬೇಕು? 45 ರೂಪಾಯಿ ಹೇಗೆ ಕೊಟ್ಟಿಲ್ಲ. ಮತ್ತೆ ನಾಳೆ ಬಿಟ್ಟು ನಾಳೆ ತೇರಿನ ದಿವಸ ಏ ರೇಟನ್ನ ಕೊಡ್ಬೋದು. ಇದೆಲ್ಲ ಇವರು ರಾಜು ಪಿರಂಗಿ ಅವ್ರಿಗೆ ಎಲ್ಲ ಗೊತ್ತು, ಅವರೇ ಇದೆಲ್ಲ ಮಾಡ್ಸಾಕತ್ತಾರ. ಇದ್ರ ಬಗ್ಗೆ AC ಅವರು, DC ಅವರು ಅವ್ರ ಬಗ್ಗೆ ಆ್ಯಕ್ಷನ್ ತಗೋಬೇಕಂತಾನೆ ನಮ್ಮ ಮನವಿ.
ಅಲ್ಲ ಸರ್, ಈ ರೀತಿಯಾಗಿ ಇದು ಮಾಡ್ತಾರೆ ಅಂದ್ರೆ ಹೆಂಗ ಸರ್? ಮೋಸ, ಭಕ್ತರಿಗೆಲ್ಲ ಮೋಸ ಆಗ್ತದೆ.
ಇದು ಮೋಸ ರೀ. ಈಗ 38 ರೂಪಾಯಿ ಎಲ್ಲರ ಮುಂದೆ ಟೆಂಡರ್ ಇಟ್ಟು 45 ರೂಪಾಯಿ ಮಾರಕತ್ತಾರ ಅಂದ್ರೆ ಅಲ್ಲಿಂದ ಇಲ್ಲಿಗೆ 5 ಕಿಲೋಮೀಟರ್ ಆಫೀಸು. ಅವ್ರು ಗೊತ್ತಿಲ್ಲದೇನ್ರಿ? ಎಲ್ಲ ಗೊತ್ತು. ಎಲ್ಲ ಗೊತ್ತು, ತಹಸೀಲ್ದಾರ್ ಗೊತ್ತು, ಎಲ್ಲ ಗೊತ್ತು.
ಯಾರಿಗೆ?
ಅವರೆಲ್ಲ ಸಾಮಾನ್ಯವಾಗಿ ಮಾಡಕತ್ತಾರ. ಅದ್ರ ಬಗ್ಗೆ ನಾನು ನಿನ್ನೆ ಹೋಗಿ AC ಗೆ ಒಂದು ಲೆಟರ್ ಅರ್ಜಿ ಕೊಟ್ಟು ಅವ್ರ ಬಳಿ ಮಾತಾಡಿ ಬಂದಿನಿ ಇದ್ರ ಬಗ್ಗೆ. ಈಗ ಹಂಗೆ ಕೊಡಕತ್ತಾರ.
ಅಲ್ಲ ಸರ್, ಮತ್ತೆ ಈ ರೀತಿಯಾಗಿ ಇದು ಮಾಡಿದ್ರೆ ಭಕ್ತರಿಗೆ ಒಂದ್ ರೀತಿಯಲ್ಲಿ ಮೋಸ ಮಾಡಿದಂಗ ಆಗುತ್ತಾ?
ಈ ಮೋಸ ಐತ್ರಿ.
ಇಷ್ಟೊಂದು
38 ರೂಪಾಯಿ 50 ರೂಪಾಯಿ ಮಾರಕತ್ತಾರ ಅಂದ್ರೆ ಮೋಸ. 12 ರೂಪಾಯಿ ಪಾಪ ಅವ್ರಿಗೆ ಮೋಸ ಆಗ್ತದ. ಅದ್ರ ಬಗ್ಗೆ ಅವರು AC ಅವರು, DC ಅವರು ಅವ್ರ ಬಗ್ಗೆ ಆಕ್ಷನ್ ತಗೋಬೇಕು. ತಗೋದು ಟೆಂಡರ್ ಕ್ಯಾನ್ಸಲ್ ಮಾಡಿ ದೇವಸ್ಥಾನದಿಂದ ಮಾರಾಟ ಮಾಡಿ ಪ್ರಯತ್ನ ಮಾಡಬೇಕು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.